ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾರ ಸದನದಲ್ಲಿ ಸದನದ ಪಾವಿತ್ರ ಅನಿಟ್ರ್ಯಾಪ್ ಅಂತ ವಿಚಾರ ಚರ್ಚೆ ಆಗಬಾರ್ದಾಗಿತ್ತು ಇದು ಬಹಳ ಸ್ಪಷ್ಟ ಯಾರೋ ಕರೆ ಮಾಡ್ತಾರೆ ಯಾರೋ ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಅದು ಅವರ ಇಚ್ಛೆ ಇದಕ್ಕೂ ಸಾರ್ವಜನಿಕರಿಗೂ ಏನು ಸಂಬಂಧಗಳು ಇಲ್ಲ ಏಕಾಏಕಿ ಹೇಳಿಕೆ ಕೊಡುವಂತ ಪ್ರಸಂಗನೂ ಯಾಕೆ ಬಂತು ಅನ್ನೋದು ನನ್ಗೆ ಗೊತ್ತಿಲ್ಲ ಇವತ್ತು ಸದನದಲ್ಲಿ ಚರ್ಚೆ ಆಗಿರುವಂಥದ್ದು ಇದು ಸಾರ್ವಜನಿಕ ಸತ್ತು ಹಾಗಾಗಿ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ ನಾನು ಈ ವಿಚಾರವಾಗಿ ನಾನು ಏನೇನು ಪ್ರತಿಕ್ರಿಯೆ ನೀಡಲ್ಲ ಯಾಕಂದ್ರೆ ಮಾಡಿದ್ಯಾರೋ ಸ್ವೀಕರಿಸಿದ್ಯಾರೋ ಅವ್ರು ಮುಂದುವರ್ಸಬೇಕು ಬಿಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಿದ್ದು ಹಿರಿಯರಾದಂಥಗಳನ್ನೇ ಮಾತಾಡ್ತಾರೆ ಮನುಷ್ಯ ಅಂದಾಗ ಅವ್ರಿಗೆ ಆಸೆ ಆಕಾಂಕ್ಷೆಗಳು ನಮ್ಗೆ ಗೊತ್ತಾಗಲ್ಲ ಹನಿ ಟ್ರಾಪ್ ವಿಚಾರದಲ್ಲಿ ಏನಿದೆ ಯಾರೋ ಕರೆ ಮಾಡ್ತಾರೆ ಯಾರೋ ಸ್ವೀಕರಿಸ್ತಾರೆ ಮುಂದುವರ್ಸ್ಬೇಕು ಇಲ್ವೋ ಅನ್ನೋದು ಅವ್ರಿಗೆ ಬಿಟ್ಟಿದ್ದು ಅದಕ್ಕೆ ನಾವು ನಿಯಮಾವಳಿ ನಾವು ರೂಪಿಸ್ಕೊಡಕ್ ಆಗಲ್ಲ ಚರ್ಚೆ ಆಗ್ತಾ ಇದೆ ಚರ್ಚೆ ಆಗ್ತಾ ಇದೆ ಅದೇನು ತನಿಖೆ ಆಗ್ಬೇಕು ಆಗ್ಬಾರ್ದು ನಾನು ಯಾವ ವಿಚಾರಕ್ಕೂ ನಾನು ಕರೆ ನೋಡಿ ರಾಜಕಾರಣದ ಕುರಿತಂತೆ ಬಹುಶಃ ನಾನು ಮಾತಾಡಿದ್ರೆ ಅದು ಸ್ಫೋಟಕ ಸುದ್ದಿ ಆಗುತ್ತೆ ಏನು ಯಾವ ಉದ್ದೇಶದಿಂದ ಚುನಾಯಿತ ಪ್ರತಿನಿಧಿಗಳಿರಬೇಕು ಸರ್ಕಾರಗಳು ಎಲ್ಲರ ಹಕ್ಕನ್ನು ಪ್ರತಿಪಾದಿಸುವಂತಹ ಒಂದು ಸರ್ಕಾರ ಆಗಬೇಕು ರಾಜಕಾರಣದಲ್ಲಿ ಸೇವೆ ಅನ್ನೋದೇ ಗುರಿಯಾಗಿರಬೇಕು ಈ ಎಲ್ಲವೂ ತಿಳಿಯಾಗ್ತಾ ಇರೋದ್ರಿಂದ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೇನೆ ಅಂತ ಘೋಷಣೆ ಮಾಡಿಬಿಟ್ಟು ಹಾಗಿದ್ರೂ ಕೂಡ ನನಗೆ ವರಿಷ್ಠರು ಇಲ್ಲ ನಿನ್ನ ಸ್ಪರ್ಧೆ ಮಾಡಲೇಬೇಕು ಅಂತ ಹೇಳಿ ನಾನು ಬಂದಿದೆ ಜವಾಬ್ದಾರಿ ಇದೆ ಜನ ಆಯ್ಕೆ ಮಾಡಿದ್ದಾರೆ ಇರೋವರೆಗೂ ಅವರ ಸೇವೆ ಮಾಡಬೇಕಾಗಿರೋದೆ ನನ್ನ ಗುರಿ ಅದು ವರ್ಕ್ ನಾನು ಬೇರೆ ಇನ್ಯಾವುದಕ್ಕೂ ಯಾವ ಆಮಿಷಕ್ಕೂ ನಾವು ಬೆಳವಣಿಗೆ ಬೇಜಾರಾಗ್ತಾ ಬದಿಯಾಗಿಲ್ಲೇಜಾರ ಬೇಸರ ಅನ್ನೋದು ಎಲ್ಲ ಹಂತದಲ್ಲೂ ಇದೆ ಆದರೆ ಇವತ್ತು ನಡೀತಿರುವಂತಹ ಯಾವ ದಿಕ್ನಲ್ಲಿ ನಡೀತಾ ಇದೆ ಇದನ್ನು ನೋಡಿದಂತಹ ಸಂದರ್ಭದಲ್ಲಿ ಒಂದು ಸ್ಪಷ್ಟ ಬಹುಮತದಿಂದ ಆಯ್ಕೆಯಾಗಿರುವಂಥ ಸರ್ಕಾರ ಜನರಿಗೆ ಮತ್ತು ಈ ರಾಜ್ಯಕ್ಕೆ ಉತ್ತಮವಾದಂಥ ಯೋಜನೆ ಕೊಡುತ್ತೆ ಅನ್ನೋ ನಿರೀಕ್ಷೆ ನಮಗೆಲ್ಲರಿಗೂ ಹಾಗಿದ್ದರೂ ಕೂಡ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಕೋಟಿ ಅವಯ್ಯ ಮಂಡನೆ ಆಗಿ ನಾವು ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಜನರ ಕಷ್ಟ ಕಾರ್ಪಣೆಗಳಿಗೆ ಸ್ಪಂದನೆ ಮಾಡುವಂಥ ಸಂದರ್ಭದಲ್ಲಿ ವೈಯಕ್ತಿಕವಾದಂಥ ವಿಚಾರಗಳು ರಾಜಕೀಯಕ್ಕೆ ಬಂದಿರುವಂಥದ್ದೇ ದುರಂತದ ಒಂದು ಸಂಗತಿ ಇಲ್ಲಿ ನಾನು ಯಾವ ರೀತಿ ಇರಬೇಕು ಅಥವಾ ನನಗೆ ನನಗೇನಾಗಬೇಕು ಅನ್ನೋಕ್ಕಿಂತ ನನಗೆ ಆಯ್ಕೆ ಮಾಡಿದಂಥ ಜನರ ಬಲತಿಗಾಗಿ ನಾನು ಕಾರ್ಯಕ್ರಮಗಳನ್ನ ರೂಪಿಸ್ಕೋಬೇಕು ಈಗ ವೈಯಕ್ತಿಕ ವಿಚಾರಗಳು ಜಾತಿ ವಿಚಾರಗಳು ಜೊತೆಗೆ ಪ್ರಾಂತ್ಯ ವಿಚಾರಗಳು ಇದೆಲ್ಲವೂ ಬಂದ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ನಮ್ಮ ಮೂಲ ಉದ್ದೇಶ ತಿಳಿಯಾಗ್ತಾ ಇರುವಂಥದ್ದು ಒಂದು ಬೇಸರ ರಾಜಕಾರಣದಲ್ಲಿ ಯಾರು ಯಾರು ಭೇಟಿ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ ಅಲ್ಲಿಂದ ಏನು ಹೊರಗೆ ಬರುತ್ತೆ ಅನ್ನೋದು ಮಾತ್ರ ನೋಡ್ಬೇಕಾಗಿರುವಂಥದ್ದು ನನ್ನ ಸಂಬಂಧ ಎಲ್ಲರ ಜೊತೆ ಚೆನ್ನಾಗಿದೆ ಹಂಗಂತ ಹೇಳಿ ಸಂಬಂಧ ನಾವು ಅದನ್ನ ನೀವು ಊಹಿಸಿದಂತೆ ನಾವು ನಡ್ಕೋಬೇಕು ಅನ್ನೋದಲ್ಲ ಇವತ್ತು ರಾಜ್ಯ ಸಚಿವರು ಕೇಂದ್ರ ಸಚಿವರನ್ನ ಭೇಟಿ ಆಗಬೇಕಾಗಿರುವಂತದ್ದು ಅನಿವಾರ್ಯತೆ ಇದ್ದೇ ಇರುತ್ತೆ ಅದು ಯಾವ ಕಾರಣಕ್ಕಾಯಿತು ಅಂತ ಅವ್ರು ಹೇಳಬೇಕು ಅಥವಾ ರಾಜ್ಯದ ಪ್ರತಿನಿಧಿಯಾಗಿ ಅವರು ಯಾವ ಉದ್ದೇಶಕ್ಕೂ ಅಲ್ಲಿ ಹೋಗಿದ್ರು ಅನ್ನೋದು ಕುರ್ಚಿ ಕಿತ್ತಾಟದ ಒಂದು ಭಾಗ ಅಂತ ಹೇಳ್ತಾ ಇದ್ದಾರೆ ಕುರ್ಚಿ ಯಾರು ಶಾಶ್ವತವಾಗಿ ಉಳಿದಿದೆ ಹಾಗಾಗಿ ಯಾವುದೇ ಇಂಥ ವಿಚಾರಕ್ಕೆ ನಾನು ತಲೆ ಕಟ್ಟಿಸಿಕೊಳ್ಳಲ್ಲ ಟಿ ದೇವೇಗೌಡರು ನೇರವಾಗಿ ಹೇಳಿದ್ರು ಸಿಎಂ ಆಗೋ ಅವಕಾಶ ಇರ್ಬೋದು ಹಾಗಾಗಿ ಕುಮಾರಸ್ವಾಮಿ ಅವರನ್ನು ಅವ್ರು ಭೇಟಿ ಮಾಡಿದ್ದಾರೆ ನಮ್ಮ ಹದಿನೆಂಟು ಜನ ಹೋಗಿದ್ದಾರೆ ಬೆಂಬಲವನ್ನ ಕೇಳಲಿಕ್ಕೆ ಹೋಗಿದ್ವು ಅಂತ ಸ್ಪಷ್ಟವಾಗಿ ಹೇಳಿ ಹೋಗ್ತಾರೆ ಹತ್ತೊಂಬತ್ತು ಜನ ಏನ್ ಮಾಡ್ಬೋದು ನೂರ ನಲವತ್ತು ಜನ ಮುಂದೆ ಹತ್ತೊಂಬತ್ತು ಜನ ಏನ್ ಮಾಡ್ಬೋದು ಇದನ್ನ ನಾವು ಅರ್ಥ ಅರ್ಥ ಮಾಡ್ಕೋಬೇಕು ಸಂಖ್ಯೆ ಬಲದ ಮೇಲೆ ಇವತ್ತು ಸರ್ಕಾರಗಳು ರಚನೆ ಆಗುವಂತ